ಇವತ್ತೊಂದು ನಿಮಗೆ ಸುಲಭದಲ್ಲಿ ಚಪಾತಿ ಹೇಳಿಕೊಡುವ, ತಟ್ಟಿಸ್ಲಿಕ್ಕಿಲ್ಲ ಮತ್ತೆ ಉಂಡೆ ಮಾಡ್ಲಿಕ್ಕಿಲ್ಲ, ಅದನ್ನು ಹೇಳಿಕೊಡುವ. ಗೋಧಿ ಹುಡಿ ನೋಡಿ, ಇದರಲ್ಲಿ ಒಂದು 5 ಕೆಜಿ ಇತ್ತು. 5 ಕೆಜಿಯನ್ನು ಗೋಧಿಯನ್ನು ತಂದು ಚಂದ ಮಾಡಿ ತೊಳೆದು ಒಣಗಿಸಿ ಹುಡಿ ಮಾಡಿ ತಂದದ್ದು ನಾವು. ಈ ರೀತಿ ಉಂಟು, ಮತ್ತೆಂತ ಮಿಕ್ಸಿ ಇಲ್ಲ ಇದರಲ್ಲಿ. ಗೋಧಿ ಹುಡಿ ಉಂಟಲ್ಲ, ಸ್ವಲ್ಪ ಗಾಯಿಸ್ಬೇಕು, ಯಾಕಂದ್ರೆ ಅವರು ಹುಡಿ ಮಾಡುವಾಗ ಸ್ವಲ್ಪ ಗೋಧಿ ಎಲ್ಲ ರಟ್ಟಿ ಇರ್ತದೆ, ಅದರಲ್ಲಿ ಇಡೀ ಇದ್ರೆ ನಮಗೆ ಚಪಾತಿ ಮಾಡಲಿಕ್ಕೆ ಆಗುದಿಲ್ಲ. ಹೀಗೆ ಸ್ವಲ್ಪ ಗಾಳಿಸ್ಬೇಕು, ಹೀಗೆ ಅಂದರೆ ಜರಡಿ ಹಿಡಿಬೇಕು. ನೋಡಿ, ಗೋಧಿ ಇಲ್ಲ, ಕೆಲವೊಮ್ಮೆ ಒಂದೊಂದು ಇರ್ತದೆ. ಸ್ವಲ್ಪ ಉಪ್ಪು ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಸ್ವಲ್ಪ ಹಿಟ್ಟನ್ನು ತಗೊಂಡು ನೋಡಿ, ಒಂದು ಅರ್ಧ ಕಪ್ ಆಗುವಷ್ಟು ಇದನ್ನು ನೀರು ಹಾಕಿ ಮಿಕ್ಸ್ ಮಾಡುವ. ತಣ್ಣೀರು ಹಾಕಿದ್ರೆ ಆಯಿತು. ಜಾಸ್ತಿ ಹೊತ್ತು ಕೂಡ ಇಲ್ಲ ಮಿಕ್ಸ್ ಮಾಡಲಿಕ್ಕೆ. ಈ ರೀತಿ ಬರಬೇಕು ಹಿಟ್ಟು. ಎಷ್ಟು ಸಾಕು ನೋಡಿ ಮಿಕ್ಸ್ ಮಾಡಿದ್ದು. ಬಾಳೆ ಬೇಕು ಒಂದು ತುಂಡು. ನೋಡಿ, ಚಪಾತಿ ಮನೆ ಬೇಕಂತಲೇ ಇಲ್ಲ ನೋಡಿ, ಹಪ್ಪಳ ಮಾಡ್ತೇವಲ್ಲ ಅದು ಮೇಕರ್ ನೋಡಿ, ಅದು ಕೂಡ ಚಪಾತಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿರಲಿಲ್ಲ ನನಗೆ ಸಹ ಗೊತ್ತಿರಲಿಲ್ಲ. ಟ್ರೈ ಮಾಡ್ದೆ, ಒಳ್ಳೇದಿತ್ತು, ಹಾಗೆ ವಿಡಿಯೋ ಮಾಡುವ ಅಂತ ಮಾಡಿದ್ದು. ನೋಡಿ, ಬಾಳೆ ಎಲೆಯನ್ನು ಸ್ವಲ್ಪ ಬಾಡಿಸಿ ತಂದದ್ದು, ಬಾಡಿಸಿ ತರಬೇಕಿಲ್ಲ, ಅದು ಹುಡಿ ಹುಡಿ ಆಗ್ತದೆ. ಇದು ಸ್ವಲ್ಪ ಎಣ್ಣೆ ಹಚ್ಚುವ, ತೆಂಗಿನೆಣ್ಣೆ ಹಾಕ್ತೇನೆ ನಾನು. ನಿಮಗೆ ಯಾವುದು ಕುಕ್ಕಿಂಗ್ ಆಯಿಲ್ ನೀವು ಹಾಕ್ತೀರಾ ಅದನ್ನು ಹಾಕ್ಬೋದು. ಈಗ ಉಜ್ಜಬೇಕು, ಸ್ವಲ್ಪ ಪಸೆ ಇರಬೇಕು, ಇಲ್ಲದ್ರೆ ಉಂಟಲ್ಲ ಅದು ಅಂಟಿಕೊಳ್ತದೆ ಹಿಟ್ಟು. ಸ್ವಲ್ಪ ಪಸೆ ಇದ್ದರೆ ಸಾಕು. ಮತ್ತು ಇದಕ್ಕೆ ಕೂಡ ಎರಡೂ ಸೈಡ್ ಎಣ್ಣೆ ಹಚ್ಚಬೇಕು, ಎರಡು ಎಲೆ ಕೂಡ ಹಚ್ಚಬೇಕು. ಈಗ ಪಸೆ ತಾಗಿದ್ರೆ ಸಾಕು, ಸ್ವಲ್ಪ ಕೈ ಸ್ವಲ್ಪ ಎಣ್ಣೆ ಪಸೆ ಹಚ್ಚಬೇಕು, ಇಲ್ಲದೆ ನೀರು ಕೂಡ ಆಗ್ತದೆ. ಕೈಗೆ ಸ್ವಲ್ಪ ಅಂಟಿಕೊಳ್ತದೆ, ಅದಕ್ಕೆ ಸ್ವಲ್ಪ ಹಿಟ್ಟನ್ನು ತೆಗೆಯುವ. ಉಂಡೆ ಮಾಡಲಿಕ್ಕೆ ಎಂತ ಇಲ್ಲ, ಹೀಗೆ ತೆಗೆಯುವುದು ಹಾಕುದು, ಸ್ವಲ್ಪ ಹೀಗೆ ಮಾಡಿ ಹಾಕಿದ್ರೆ ಆಯಿತು. ಮೇಲಿಂದ ಕೂಡ ಒಂದು ಎಲೆಯನ್ನು ಮುಚ್ಚಿದ್ರೆ ಆಯಿತು. ಹಪ್ಪಳ ಮಾಡಿದ ರೀತಿಯೇ ಮಾಡಲಿಕ್ಕೆ ನೋಡಿ, ಈ ರೀತಿ. ಹೀಗೆ ತೆಗೆಯುದು ಮೆಲ್ಲ. ಸ್ವಲ್ಪ ದೊಡ್ಡ ಉಂಡೆ ಅಂತ ತಗೊಂಡ್ರೆ ದೊಡ್ಡದಾಗ್ತದೆ ನೋಡಿ, ಈ ರೀತಿ ಬರ್ತದೆ ರೌಂಡಾಗಿ. ನಾನು ದೋಸೆ ಕಾವಲಿ ಇಡ್ತೇನೆ ಕಬ್ಬಿಣದಿದ್ದು, ನಿಮಗೆ ನಾನ್ಸ್ಟಿಕ್ಕಲ್ಲಿ ಕೂಡ ಮಾಡ್ಬೋದು. ಸ್ವಲ್ಪ ಎಣ್ಣೆ ಹಚ್ಚುವ, ಇದು ಕಬ್ಬಿಣದ ಕಾವಲಿ, ಹಾಗೆ ನಿಮಗೆ ನಾನ್ಸ್ಟಿಕ್ಕಲ್ಲಿ ಆದರೆ ಎಣ್ಣೆ ಹಚ್ಚಬೇಕಂತಲೇ ಇಲ್ಲ. ಈ ರೀತಿ ಚಪಾತಿ ಹಾಕಿದ್ರೆ ಆಯಿತು.
ಹೀಗೆ ಮಾಡಿ ತೆಗೆಯುವುದು. ಮತ್ತೆ ಚಪಾತಿ ಅದೇ ದೊಡ್ಡದು ಮಾಡ್ಲಿಕ್ಕೆ ಆಗ್ತದೆ, ಇದು ಮಾತ್ರ ದೊಡ್ಡದು ಮಾಡ್ಲಿಕ್ಕೆ ಆಗ್ತದೆ. ಸ್ವಲ್ಪ ದೊಡ್ಡದು ಉಂಡೆ ಮಾಡಿದ್ರೆ ದೊಡ್ಡ ಚಪಾತಿ ಮಾಡ್ಲಿಕ್ಕೆ ಆಗ್ತದೆ. ಸ್ವಲ್ಪ ಮೀಡಿಯಂ ಸೈಜ್ ನೋಡಿ. ನಮಗೆ ಚಪಾತಿ ಅದೇ ತುಂಬ ಲೇಟ್ ಆಗ್ತದೆ, ಆ ಹುಡಿ ಹಾಕಿ ಅದನ್ನು ಲಟ್ಟಿಸಬೇಕು. ಇದು ಅದೇ ರಪಕ್ಕ ಆಗ್ತದೆ ಬೇಗ. ಸ್ವಲ್ಪ ಫ್ರೈ ಮಾಡಿ ತೆಗೆಯುದು. ವಾಪಸ್ ಚಪಾತಿ ಮಾಡುವಾಗ ಎಣ್ಣೆ ಹಾಕುದು ಬೇಡ, ಸೈಡ್ ಸೈಡ್ ಇದ್ದ ಎಣ್ಣೆಯನ್ನು ಹೀಗೆ ಮಾಡಿದ್ರೆ ಆಯ್ತು. ಇಲ್ಲಿ ಎಲ್ಲ ಎಣ್ಣೆ ಕಾಯ್ದು ಖಾಲಿ ಆದ್ರೆ ಸ್ವಲ್ಪ ಹಚ್ಚಿದ್ರೆ ಆಯ್ತು. ಇನ್ನೊಂದು ಚಪಾತಿ ಇಡ್ತೇನೆ. ಹಾಕಿದ ತಕ್ಷಣ ತೆಗೆದ್ರೆ ಅದಕ್ಕೆ ಎಲೆಗೆ ಅಂಟಿಕೊಳ್ತದೆ. ಇಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ತೆಗೆದ್ರೆ ಅಂಟಿಕೊಳ್ಳುವುದಿಲ್ಲ. ಈ ರೀತಿ ಆಗ್ತದೆ ಚಪಾತಿ. ಸಾಫ್ಟ್ ಕೂಡ ಉಂಟು ನೋಡಿ ಈ ರೀತಿ. ಅಂದ್ರೆ ಚಪಾತಿ ರೀತಿಯಲ್ಲೇ ಉಂಟು. ಮಾಡ್ಲಿಕ್ಕೆ ಕೂಡ ನಮಗೆ ಸುಲಭ. ಖಾಲಿ ಗೋಧಿ ಹಿಟ್ಟಲ್ಲಿ ಮಾಡಿದ್ದು. ಸ್ವಲ್ಪ ದೊಡ್ಡದು ಬೇಕಿದ್ರೆ ಸ್ವಲ್ಪ ದೊಡ್ಡ ಉಂಡೆ ಮಾಡಬೇಕು ನೋಡಿ, ಈ ರೀತಿ ಉಂಟು. ನೀವು ಸಮೇತ ಚಪಾತಿ ಲಟ್ಟಿಸದೆ ಇದೇ ರೀತಿ ಮಾಡಿ ನೋಡಿ ಒಮ್ಮೆ.